R R S News Gauribidanur ವರದಿ. ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ದಾಸಶ್ರೇಷ್ಠ ಶ್ರೀ ಕನಕದಾಸರ ದೇವಸ್ಥಾನ ಪ್ರತಿಷ್ಠಾಪನೆ ಮತ್ತು ಜಯಂತೋತ್ಸವ ಕಾರ್ಯಕ್ರಮ ಪ್ರಖ್ಯಾತ ಸಮಾಜ ಸೇವಕರಾದ ಡಾಕ್ಟರ್ ಕೆ ಕೆಂಪರಾಜ್ರವರ ಸಹಾಯದಿಂದ ಇಂದು ನಮ್ಮ ಹೊಸೂರು ಗ್ರಾಮದಲ್ಲಿ ಕನಕದಾಸರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ ಎಂದು ಕೆಂಪರಾಜು ಬಣದ ಮುಖಂಡರಾದ ಹೈಕೋರ್ಟ್ ವಕೀಲರಾದ ಯೋಗೀಶ್ ರವರು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ವಕೀಲರು ಎಚ್ ವಿ ಯೋಗೇಶ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಎಚ್ಆರ್ ವೀರಭದ್ರಪ್ಪ, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಸತೀಶ್, ಆನಂದರಾಮ್, ರಾಜಶೇಖರ್ ಮುದುಗೆರೆ ಗ್ರಾಮ ಪಂಚಾಯತಿ ಸದಸ್ಯರು ತಿಪ್ಪಣ್ಣ, ಗಂಗಾಕಳ್ಳಿ, ಶಿವಕುಮಾರ್, ನಂಜುಂಡ, ಮುರಳಿ ಮೋಹನ್, ವಿಜಯ್ ಕುಮಾರ್, ಲೋಕೇಶ್ ಎಚ್ಎನ್, ರಮೇಶ್, ದೇವರಾಜ್, ದೊಡ್ಡೋನು ಚಂದ್ರಶೇಖರ, ಹೇಮಂತ, ಗುಂಡಪ್ಪ, ತಿಮ್ಮರಾಜು ಗ್ರಾಮ ಪಂಚಾಯಿತಿ ಸದಸ್ಯರು ಭಾಗವಹಿಸಿದ್ದರು.
ಶುಭಾಶಯಗಳು. ಆ ಕನಕದಾಸರ ಮಾರ್ಗದರ್ಶನಗಳನ್ನ ಪ್ರತಿಯೊಬ್ಬರು ಅಳವಡಿಸಿಕೊಂಡು ಅವರ ಬರಹಗಳು, ಅವರ ನುಡಿ ಎಲ್ಲಾನು ಕೂಡ ಕಿಂಚಿತ್ತಾದ್ರೂ ಒಂದು ಹತ್ತು ಪರ್ಸೆಂಟ್ ಆದ್ರೂ ಜನ ಅಳವಡಿಸಿಕೊಂಡ್ರೆ ಉತ್ತಮ ಸಮಾಜ ನಿರ್ಮಾಣ ಆಗೋದ್ರಲ್ಲಿ ಎರಡೇ ಸಂಶಯ ಇಲ್ಲ. ಈ ಭಾಗದ ಹೊಸೂರಿನ ಗ್ರಾಮಸ್ಥರು ಹಾಗೂ ಯುವಕ ಮಿತ್ರರು ಎಲ್ಲ ಸೇರಿ ಅದ್ದೂರಿಯಾಗಿ ಈ ದಿನ ಪ್ರತಿಮೆ ಪ್ರತಿಷ್ಠಾಪಿಸುವುದರ ಮುಖೇನ ಎಲ್ರಿಗೂ ಒಳಿತಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ಕನಕದಾಸನವರ ಒಂದು ಇತಿಹಾಸ ಹೇಳ್ಬೇಕು ಅಂದ್ರೆ, ಕನಕದಾಸನವರು ಅವರ ಮೂಲ ಹೆಸರು ಬಂದು ತಿಮ್ಮಪ್ಪ ನಾಯಕ ಅಂತ. ಎಷ್ಟೋ ಜನಕ್ಕೆ ಗೊತ್ತಾಯ್ತೋ ಗೊತ್ತಿಲ್ಲ ಗೊತ್ತಿಲ್ಲ ತಿಮ್ಮಪ್ಪ ನಾಯಕ ಅಂತ. ಆ ತಿಮ್ಮಪ್ಪ ನಾಯಕನವರು ಇಲ್ಲಿಗೆ ಆ ಐದು ಶತಮಾನಗಳ ಹಿಂದೆ, ಅಂದ್ರೆ ಹದಿನೈದನೇ ಶತಮಾನ ಹದಿನಾರನೇ ಶತಮಾನದಲ್ಲಿ ಅವರು ಜನಿಸಿದಂತವ್ರು ಅಂತವ್ರು. ಆಗ ಒಂದು ರಾಜರ ಆಳ್ವಿಕೆಯಲ್ಲಿ ಸೇನಾಧಿಪತಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ರಂತೆ. ಸೇನಾಧಿಪತಿಯಾಗಿ ಕೆಲಸ ನಿರ್ವಹಿಸ್ಬೇಕಾದ್ರೆ ಒಂದು ಯುದ್ಧದಲ್ಲಿ ಸೋಲನ್ನಪ್ತಾರಂತೆ. ಆ ಸೋತ ನಂತರ ಆ ಜಿಗುಪ್ಸೆ, ಆ ಒಂದು ಬೇಜಾರು ಅಂತಾರಲ್ಲ, ಆ ಒಂದು ಆ ರೀತಿಯಲ್ಲಿ ಅವರು ಈ ಕನಕದಾಸನ ಅಂದ್ರೆ ಈ ಹೆಸರು ಬರುತ್ತೆ ದಾಸೋಹ ಅಂದ್ಬಿಟ್ಟು, ಆಗ ಅವರು ಆ ಒಂದು ಯುದ್ಧನ ತ್ಯಜಿಸಿ ಈ ಒಂದು ಆ ಈ ಒಂದು ಕಾರ್ಯಕ್ಕೆ ತೊಡ್ಕೊಂತಾರೆ. ಆ ರೀತಿಯಲ್ಲಿ ಅವರು ರಚಿಸುವಂತಹ ಹಲವಾರು ಗೀತೆಗಳು, ಕೃತಿಗಳು ಮತ್ತೆ ಸಂಭವ ಇವೆಲ್ಲ ನಡ್ಸ್ಕೊಂಡ್ ಬಂದಾಗ ಅವರು ಈ ಪ್ರತಿಷ್ಠೆಯಾಗಿ ಕನಕದಾಸರಾಗ್ತಾರೆ. ಅದೇ ರೀತಿ ಆ ವಂಶದಲ್ಲಿ ನೀವೆಲ್ಲ ಜನಿಸಿದೀರ, ನೀವು ಅದೇ ರೀತಿಯಲ್ಲಿ ಉತ್ತಮವಾಗಿ ಉತ್ತಮ ಆಲೋಚನೆ ಮಾಡಿಕೊಂಡು ಸದೃಢರಾಗಿ ಮುಂದೆ ಇದಾಗ್ಬೇಕು ಅಂತೆಲ್ಲ ಕೇಳ್ತಾ ನಮ್ಗೆ ಈ ಎರಡು ಮಾತನ್ನು ಮಾತಾಡಿಕೊಟ್ಟಿದ್ದಂತ ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಎಲ್ಲ ಇವತ್ತು.
ಕೆಂಪರಾಜಣ್ಣವರು ನಿಮ್ಮ ನಿಮ್ಮ ಕುಲದವರು, ಅವರು ಸಹ ಇದು ಸರ್ಕಾರ ಇದೆ. ಅವ್ರಿಗೂ ನಮ್ಮ ಕಡೆಯಿಂದ ಇವತ್ತಾಗ ಅವರು ಈ ಕಾರ್ಯಕ್ರಮಕ್ಕೆ ಬರಲು ಸ್ವಲ್ಪ ತೊಂದರೆ ಆಯಿತು. ಅದರಿಂದ ಅವರಿಗೂ ತಮ್ಮೆಲ್ಲರ ಕಡೆಯಿಂದ ಕೆಂಪರಾಜ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ವದನಂ ಸುಂದರ ಚಂದ್ರಬಿಂಬಂ ಅರವಿಂದ.